ಸಮಸ್ತ ವೀಕ್ಷಕ ಮಿತ್ರ ಬಾಂಧವರೆಲ್ಲರೂ ಕೂಡ ನಿಮ್ಮ ನಾಗರಾಜ ಶರ್ಮ ಗುರುಜಿ ಮಾಡ್ತಕ್ಕಂಥ ನಮಸ್ಕಾರಗಳು. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಶೇಷವಾಗಿರ್ತಕ್ಕಂಥ ಒಂದು ವಿಷಯವನ್ನು ತೆಗೆದುಕೊಂಡು ಬರ್ತಾ ಇರ್ತೇನೆ. ನಾವಿದಿನ ಗ್ರಹಣ ಅಂತ ಏನಂದರೆ, ನಾವು ಗ್ರಹಣ ಅಂತ ಹಿಡಿಯೋದು ಅಂತ, ಸಂಸ್ಕೃತದಲ್ಲಿ ಹಿಡಿಯೋದು ಅಂತ ಹೇಳ್ತಕ್ಕಂಥದ್ದು. ಇಲ್ಲಿ ಸೂರ್ಯಗ್ರಹಣ, ಸೂರ್ಯನಿಗೆ ಗ್ರಹಣ ಬಂದಿರತಕ್ಕಂಥದ್ದು. ಇದೊಂದು ನಭೋಮಂಡಲ ಆಗ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಕ್ರಿಯೆ. ಭೂಲೋಕದಲ್ಲಿ ಸೂರ್ಯನಿಗೆ ಚಂದ್ರನಿಗೆ ಗ್ರಹಣ ಬಂದಾಗ ಬೇರೆ ಬೇರೆ ರೀತಿಯಾದಂಥ ಒಂದು ತೊಂದರೆಗಳು ಭೂಲೋಕಕ್ಕೆ ಒಂದು ಬರ್ತಕ್ಕಂಥದ್ದಾಗತ್ತೆ. ಯಾಕೆಂದರೆ ಭೂಮಿ ಮೇಲೆ ಸೂರ್ಯಗ್ರಹಣ ಚಂದ್ರಗ್ರಹಣ ಆಯಿತು ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಉತ್ಖನನಗಳು, ಯಾವುದೇ ರೀತಿಯಾದಂಥ ಒಂದು ಸಮುದ್ರದಲ್ಲಾಗಿರ್ಬೋದು, ಅದು ಭೂಮಂಡಲದ ಮೇಲೆ ಕ್ರಿಮಿಕೀಟಗಳ ಮೇಲೆ, ಗ್ರಹಾಚರ ಎಲ್ಲ ರೀತಿಯಾದಂಥ ಚರಾಚರ ವಸ್ತುಗಳ ಮೇಲೆ ಕೂಡ ಗ್ರಹಣದ ಒಂದು ಪ್ರಭಾವ ಬೀರುತ್ತೆ. ನಾವು ಇದನ್ನ ನೋಡಬೇಕು ಅಂತಂದ್ರೆ ಗ್ರಹಣ ನಮ್ಮ ದೇಶಕ್ಕೆ ಕಾಣಿಸೋದಿಲ್ಲ, ಬೇರೆ ದೇಶಕ್ಕೆ, ಅಮೇರಿಕ, ದಕ್ಷಿಣ ಅಮೇರಿಕ ಕೆಲವೊಂದು ದೇಶದಲ್ಲಿ ಕಾಣಿಸುತ್ತೆ. ಆದರೆ ನಮ್ಮ ದೇಶದಲ್ಲಿ ಕೂಡ ಅದನ್ನ ಆಚರಣೆ ಮಾಡ್ತಕ್ಕಂಥದ್ದಿಲ್ಲ. ಆದರೆ ಭೂಮಿಗೆ ಗ್ರಹಣ ಬಂದಾಗ ಒಂದು ಸ್ವಲ್ಪ ಏನೋ ಒಂದು ರೀತಿಯಲ್ಲಿ ಅದರದ್ದು ಎಫೆಕ್ಟ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರವಾಗಿ ನಾವು ವಿಚಾರ ಮಾಡಬೇಕಾಗತ್ತೆ. ಏನಪ್ಪಾ ಅಂದ್ರೆ ಇವಾಗ ಮೀನರಾಶಿಯಲ್ಲಿ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಗ್ರಹಣ ಆಗಿದೆ, ಗ್ರಹಣ ನಕ್ಷತ್ರ ಆಗಿದೆ. ಅದಕ್ಕೋಸ್ಕರವಾಗಿ ಉತ್ತರಾಭಾದ್ರ ನಕ್ಷತ್ರದವರಿಗೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಏನೋ ಒಂಥರ ಚಿಂತೆಗಳು, ಯಾವುದೋ ಒಂದು ರೀತಿಯಲ್ಲಿ ಸಮಸ್ಯೆಗಳಾಗ್ತಕ್ಕಂಥದ್ದು, ಟೆನ್ಷನ್ ಆಗ್ತಕ್ಕಂಥದ್ದು ಭೂಮಂಡಲದಲ್ಲಿರ್ತಕ್ಕಂತಹ ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿಯವರಿಗೆ ಆಗತ್ತೆ. ಈ ಮೀನರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ನಾವು ನೋಡಬೇಕು ಅಂತಂದ್ರೆ ಒಂದು ಯಾವುದೋ ಒಂದು ರೀತಿಯಲ್ಲಿ ಚಿಂತೆಗಳಾಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದು. ಇನ್ನು ಭೂಮಿ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅಂತ ತೆಗೆದುಕೊಂಡು ಹೋದ್ರೆ, ಭೂಮಂಡಲದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಸಮುದ್ರದಲ್ಲಿ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಆಗತ್ತೆ. ಸಮುದ್ರದ ಮೇಲೆ ಅಂದರೆ ಸಮುದ್ರದಲ್ಲಿ ಬರ್ತಕ್ಕಂಥ ಇರ್ತಕ್ಕಂಥ ಒಂದು ಪ್ರಾಣಿಗಳಿಗಾಗಿರ್ಬೋದು, ಅಥವಾ ಸಮುದ್ರದಲ್ಲಿರ್ತಕ್ಕಂಥ ಒಂದು ಯಾವುದೋ ಒಂದು ಮೀನು ಇತ್ಯಾದಿ ಜಲಾಶಯಗಳು ಯಾರು ಇರ್ತಾರೆ ಅದಕ್ಕೆ ಕೂಡ ಸಮಸ್ಯೆಗಳು ಬರ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಇನ್ನು ಗ್ರಹಣದ ಒಂದು ಪ್ರಭಾವದಿಂದಾಗಿ ಮೀನರಾಶಿಯವರಿಗೆ ಹಾಗೆ ಕುಂಭ ರಾಶಿಯವರಿಗೆ ಮೇಷ ರಾಶಿಯವರಿಗೆ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಹೋದಾಗ ಅಲ್ಲಿ ಅಪವಾದಗಳು ಕಾಣ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ನೀವು ಮಾಡದೇ ಇರತಕ್ಕಂಥ ತಪ್ಪಿಗೆ ನಿಮ್ಮ ಮೇಲೆ ಒಂದು ಯಾವುದೇ ರೀತಿಯಾದ ಅಪವಾದಗಳು ಬರ್ತಕ್ಕಂಥದ್ದು ಆಗತ್ತೆ.
ಇನ್ನು mesha rasi ಯವರಿಗೆ ಯಾವುದೋ ಒಂದು ಕೆಲಸದಲ್ಲಿ ಹೋಗ್ತೀರಾ, ಅಲ್ಲಿ ಸಮಾಧಾನ ಇಲ್ಲದೆ ಇರತಕ್ಕಂಥದ್ದು, ಬಂಧು ಮಿತ್ರರಲ್ಲಿ ಕಲಹ ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನಾವು ಗ್ರಹಣ ವಿಚಾರ ತೆಗೆದುಕೊಂಡು ಹೋದ್ರೆ ಹೋಗ್ಬೋದು, ನೋಡಿದ್ರೆ ಹೋಗಿದ್ರೆ ಹೇಳ್ಬೋದು. ಇನ್ನು ವೃಷಭ ರಾಶಿಯವರಿಗೆ ಬಂದ್ಬಿಟ್ಟು ಆಗ್ತಕ್ಕಂಥ ಒಂದು ಗ್ರಹಣ ಫಲದಿಂದಾಗಿ ಯಾವುದೋ ಒಂದು ಕೆಲಸದಲ್ಲಿ ವಿಘ್ನಗಳು ಬರ್ತಕ್ಕಂಥದ್ದು, ಯಾವುದೇ ಒಂದು ಉದ್ಯೋಗದಲ್ಲಿ ಅದು ಭೂಮಿ ವ್ಯವಹಾರ ಮಾಡ್ಲಿಕ್ಕೆ ಹೋದ್ರೆ ಸ್ವಲ್ಪ ಸಮಾಧಾನವಾಗಿ ಹೋಗಿ, ನಾಳೆ ಶನಿವಾರ ಇದೆ, ಅದಕ್ಕೂ ಶನಿ ಆಗೋದಕ್ಕೋಸ್ಕರವಾಗಿ, ಶನಿ ಸಂಬಂಧವಾಗಿರ್ತಕ್ಕಂಥದ್ದಾಗಿದ್ದಕ್ಕೋಸ್ಕರವಾಗಿ ಮತ್ತು ಗ್ರಹಣ ಆಗಿದ್ದಕ್ಕೋಸ್ಕರವಾಗಿ ಕೆಲಸವನ್ನು ಸ್ವಲ್ಪ ಮುಂದೆ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಇವತ್ತಿನ ಒಂದು ಶನಿವಾರದ ಫಲ ತೆಗೆದುಕೊಂಡು ಹೋದ್ರೆ ಇರ್ತಕ್ಕಂಥದ್ದು ಸಂಭವ ಇರ್ತಕ್ಕಂಥದ್ದು ಆಗಿರುತ್ತೆ. ದೂರದಲ್ಲಿ ಎಲ್ಲೋ ಪ್ರಯಾಣ ಮಾಡಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಪ್ರಯಾಣ ಹೋಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಇನ್ನು ಕಟಕ ರಾಶಿಯವರಿಗೆ ನಿಮ್ಮ ಬಂಧು ಮಿತ್ರರ ಮನೆಗೆ ಹೋಗ್ತಕ್ಕಂಥದ್ದು, ಯಾವುದೋ ಒಂದು ವ್ಯಾಜ್ಯದಲ್ಲಿ ನಿಮಗೆ ತೊಂದರೆಗಳಾಗ್ತಕ್ಕಂಥದ್ದು, ಅಂದ್ರೆ ನೀವು ವ್ಯಾಜ್ಯ ಇಟ್ಕೊಂಡಿರ್ತೀರ, ಅದರಿಂದ ಯಾವುದೇ ಸಮಸ್ಯೆ ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಇನ್ನು ಸಿಂಹರಾಶಿಯವರಿಗೆ ನಿಮ್ಮ ಕುಟುಂಬದಲ್ಲಿ ಯಾರಿಗೋ ಒಬ್ಬರಿಗೆ ವಿಯೋಗ ಆಗ್ತಕ್ಕಂಥ ಸಂದರ್ಭಗಳು ಆಗತ್ತೆ. ಅದಕ್ಕೋಸ್ಕರವಾಗಿ ಜಾಗೃತರಾಗಿರಿ. ಯಾವುದೊಂದು ಕೆಲಸವನ್ನು, ಯಾವುದೊಂದು ಕೆಟ್ಟ ವಾರ್ತೆಯನ್ನ ಕೇಳ್ತಕ್ಕಂಥ ದಿವಸ ಆಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಬಂದ್ಬಿಟ್ಟು ಜನ್ಮದಿಂದ ಸಪ್ತಮದಲ್ಲಿ ಆಗಿದ್ದಕ್ಕೋಸ್ಕರವಾಗಿ ಪತಿ ಪತ್ನಿಯರಲ್ಲಿ ಏನೋ ಒಂದು ರೀತಿಯಲ್ಲಿ ಕಲಹ ಆಗ್ತಕ್ಕಂಥದ್ದು, ಏನೋ ವ್ಯಾಜ್ಯ ಆಗ್ತಕ್ಕಂಥ ರೀತಿಯಲ್ಲಿ ಆಗುತ್ತೆ. ಅದಕ್ಕೋಸ್ಕರವಾಗಿ ಸೂರ್ಯನಾರಾಯಣ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. tula rashi ಯವರಿಗೆ ಈ ಒಂದು ಸಂದರ್ಭದಲ್ಲಿ ನೋಡ್ಬೇಕು ಅಂದ್ರೆ ಗ್ರಹಣದ ಫಲಾಫಲವನ್ನು ನೋಡ್ಕೊಂಡು ಹೋದ್ರೆ ಗ್ರಹಣದ ಒಂದು ಫಲದಿಂದಾಗಿ ಯಾವುದೋ ಒಂದು ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ವಾಹನವನ್ನ ಖರೀದಿ ಮಾಡ್ಲಿಕ್ಕೆ ಹೋಗ್ತಕ್ಕಂಥ ದಿವಸ ಆಗಿರುತ್ತೆ. ಆದ್ರೆ ಅಲ್ಲಿ ವಿಘ್ನಗಳು ಬರ್ತಕ್ಕಂಥದ್ದಾಗತ್ತೆ. ಸ್ವಲ್ಪ ಜಾಗೃತ ಆಗಿರಿ, ಖರೀದಿ ಮಾಡ್ಲಿಕ್ಕೆ ಆಗತ್ತೆ, ಆದ್ರೆ ಜಾಗೃತರಾಗಿದ್ರೆ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು ತುಲಾ ವೃಶ್ಚಿಕ ರಾಶಿಯವರಿಗೆ ಇರ್ತಕ್ಕಂಥದ್ದು ನೋಡಿದ್ರೆ ವೃಶ್ಚಿಕ ರಾಶಿಯವರಿಗೆ ಯಾವುದೋ ಒಂದು ಬಂಧು ಮಿತ್ರರ ಮನೆಗೆ ಹೋಗ್ತಕ್ಕಂಥದ್ದು, ವೈವಾಹಿಕ ಜೀವನದಲ್ಲಿ ಯಾವುದೋ ಒಂದು ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದು, ಯಾರಿಗೆ ಮದುವೆ ಆಗಿಲ್ಲ ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ವಿಚಾರ ಮಾಡ್ಕೊಂಡು ಹೋಗಿ, ಖಂಡಿತವಾಗಿಯೂ ಗ್ರಹಣದ ಒಂದು ಫಲದಿಂದಾಗಿ ಅಥವಾ ಇವತ್ತಿನ ಶನಿವಾರದ ಒಂದು ಫಲದಿಂದಾಗಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು ಧನುಸ್ಸು ರಾಶಿಯವರಿಗೆ, ಧನುಸ್ಸು ರಾಶಿ ಚತುರ್ಥ ಭಾವದಲ್ಲಿ ಆಗಿದ್ದಕ್ಕೋಸ್ಕರವಾಗಿ ಯಾವುದೋ ಒಂದು ರೀತಿಯಲ್ಲಿ ಮನಸ್ಸಿಗೆ ಮನೋವ್ಯಾಧಿಗಳು, ಯಾವುದೋ ಒಂದು ಟೆನ್ಷನ್ ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರ ಸೂರ್ಯನಾರಾಯಣ ಆರಾಧನೆ ಮಾಡ್ಕೊಂಡು ಹೋಗಿ, ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. Kumbh Rashi ಯವರಿಗೆ ಮೂರನೇ ಮನೆಯಲ್ಲಿ ಆಗಿದ್ದಕ್ಕೋಸ್ಕರವಾಗಿ ಗ್ರಹಣ ಆಗೋದಕ್ಕೋಸ್ಕರವಾಗಿ ಮಕರ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಆಗೋದಕ್ಕೋಸ್ಕರವಾಗಿ ಮಕರ ರಾಶಿಯವರಿಗೆ ಯಾವುದೋ ಒಂದು ಕೆಟ್ಟ ವಾರ್ತೆಯನ್ನು ಕೇಳ್ತಕ್ಕಂಥ ದಿವಸ ಆಗಿರುತ್ತೆ. ಇನ್ನು ಕುಂಭ ರಾಶಿಯವರಿಗೆ ಯಥಾ ಪ್ರಕಾರವಾಗಿ ಯಾವುದೋ ಒಂದು ಸಮಸ್ಯೆಗಳು, ಟೆನ್ಷನ್ ಆಗ್ತಕ್ಕಂಥದ್ದು, ಸಮಾಧಾನ ಇಲ್ಲದಿರತಕ್ಕಂಥ ರೀತಿಯಲ್ಲಿ ಆಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಸಾರಾಸಗಟಾಗಿ ನೋಡಬೇಕು ಅಂತಂದ್ರೆ ಸೂರ್ಯನ ಆರಾಧನೆ ಮಾಡ್ತಕ್ಕಂಥದ್ದು, ಹಾಗೆ ಸೂರ್ಯನ ಸಂಬಂಧವಾಗಿರ್ತಕ್ಕಂಥ ಗೋಧಿಯನ್ನ ಸಾಧ್ಯವಾದಷ್ಟು ದಾನವಾಗಿ ಕೊಡೋದ್ರಿಂದ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಹಾಗೆ ಆ ಒಂದು ಗ್ರಹಣದ ಒಂದು ಹಬ್ಬದ ಮುಂಚಿನ ಬಂದಿರತಕ್ಕಂಥ ಒಂದು ಯುಗಾದಿ ಹಬ್ಬದ ಮುಂಚಿನ ದಿವಸ, ಹಿಂದಿನ ದಿವಸ ಬಂದಿರತಕ್ಕಂಥ ಒಂದು ಗ್ರಹಣದ ಫಲದಿಂದಾಗಿ ವರ್ಷ ಪೂರ್ತಿಯಾಗಿ ಏನೋ ಒಂದು ರೀತಿಯಲ್ಲಿ ಗ್ರಹಗತಿಗಳ ಅಥವಾ ವರ್ಷ ಪೂರ್ತಿಯಾಗಿ ಯಾವುದೋ ಒಂದು ಸಮಸ್ಯೆಗಳು ಬರ್ತಕ್ಕಂಥದ್ದು ಮತ್ತು ರವಿವಾರ ಬಂದಿದ್ದಕ್ಕೋಸ್ಕರವಾಗಿ ರಾಜಕಾರಣಿಗಳಲ್ಲಿ ಕಿತ್ತಾಟ ಆಗ್ತಕ್ಕಂಥದ್ದು, ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ಅವರವರೇ ಒಳಗಿಂದೊಳಗೆ ಏನೋ ಒಂದು ರೀತಿಯಲ್ಲಿ ತೊಂದರೆಗಳ ಪಡ್ತಕ್ಕಂಥದ್ದು, ತೊಂದರೆಗಳು ಕೊಡ್ತಕ್ಕಂಥದ್ದು ಆಗ್ತಕ್ಕಂಥ ರೀತಿಯಲ್ಲಿ ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಅದಕ್ಕೋಸ್ಕರವಾಗಿ ವರ್ಷ ಪೂರ್ತಿಯಾಗಿ ಸ್ವಲ್ಪ ಸಮಾಧಾನ ಚಿತ್ತರಾಗಿದ್ದರೆ ಎಲ್ಲರೂ ಕೂಡ ಶುಭವನ್ನು ಕಾಣ್ಬೋದು ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಎಲ್ಲರಿಗೂ ಶುಭವಾಗಲಿ. ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಆ ಒಂದು ವಿಶೇಷವಾಗಿರ್ತಕ್ಕಂಥ ವಿಷಯ ತೆಗೆದುಕೊಂಡು ಬರ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ.